Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶಶಿಕಲಾ ವಿಶ್ವನಾಥ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಶಿಕಲಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ನಮಗೂ ತುಂಬ ಆನಂದವಾಗಿದೆ ಈ ಕಾರ್ಯಕ್ರಮಕ್ಕೆ ಬಂದಿರೋದ್ರಿಂದ.
ಓಕೆ ಅಮ್ಮ, ಇವತ್ತು ಖಾನಾವಳಿಗೆ ಬಂದಿದ್ದೀರಾ, ಏನು ಅಡುಗೆ ಮಾಡ್ತಾ ಇದ್ದೀರಾ?
ನಾನು ರಾಗಿದು ಸಿಹಿ ಕಡುಬು, ಖಾರದ ಕಡುಬು ಮಾಡ್ತಾಯಿದ್ದೀನಿ.
ಓಕೆ, ಎರಡೂ ರಾಗಿದೆನಾ? ಓಕೆ, ಫಸ್ಟ್ ಏನು ಮಾಡ್ತೀರಾ?
ಫಸ್ಟು ಖಾರದ ಕಡುಬು ಮಾಡ್ತೀನಿ.
ಫಸ್ಟು ಖಾರ. ಓಕೆ, ಸೊ ರಾಗಿಯ ಖಾರ ಕಡುಬಿಗೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಕಡಲೆಬೇಳೆ ಬೇಕು, ಹೆಸರುಬೇಳೆ ಬೇಕು, ಉದ್ದಿನಬೇಳೆ, ಈರುಳ್ಳಿ, ಪುದೀನ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಶುಂಠಿ, ತೆಂಗಿನಕಾಯಿ, ಬೆಳ್ಳುಳ್ಳಿ, ರಾಗಿ ಹಸಿಟ್ಟು.
ರಾಗಿ ರಾಗಿ ಹಸಿ ಹಿಟ್ಟು.
ರಾಗಿ
ಇದಿವಾಗ ರೆಗ್ಯುಲರ್ ಆಗಿ ರಾಗಿ ಅಂದರೆ ರೆಡಿಮೇಡ್ ಸಿಗುತ್ತಲ್ಲ ಅದೇನಾ, ಅಥವಾ ಇದು ಯಾವ ಥರ ರಾಗಿ ಹಿಟ್ಟು?
ಇಲ್ಲ, ಅದು ರಾಗಿ ಫಸ್ಟು ಮೊದಲು ತೊಳಿಬೇಕು.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಒಂದು ಮೂರ್ನಾಲ್ಕು ಸಲ ತೊಳಿಬೇಕು.
ಹ್ಞೂ ಹ್ಞೂ
ತೊಳೆದ ಮೇಲೆ ನೆರಳಲ್ಲಿ ಹಾರಾಕಬೇಕು.
ಹ್ಞೂ ಹ್ಞೂ
ಹಾರಾಕಿದ್ಮೇಲೆ ಸ್ವಲ್ಪ ಒಣಗುತ್ತೆ.
ಹ್ಞೂ ಹ್ಞೂ
ಒಣಗಿದ್ಮೇಲೆ ಮಿಷಿನಿಗೆ ಕಳಿಸಿ ಹೊಡಕ್ಕೆ ಮಾಡಿಸ್ಕೊಂಬರ್ಬೇಕು.
ಹ್ಞೂ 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 ಓಕೆ.
ವೈಟ್ ಬಟ್ಟೆ ತೊಗೊಂಡು ಅದನ್ನು ಸೋಸಬೇಕು. ಅದು ವೈಟಾಗಿ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಅದರಿಂದ ಇದು ಮುಂಚೆ ಇದರಿಂದ ತುಂಬ ಉಪಯೋಗ ಆಗಿದೆ ಇದು.
ಹ್ಞೂ ಹ್ಞೂ ಅಂದರೆ ಇವಾಗ ರಾಗಿ ಮಣ್ಣಿ ಅಂತ ಮಕ್ಳಿಗೆ ಮಾಡ್ತಾರಲ್ಲ, ಅದೇ ಪ್ರೋಸೆಸ್, ಆ ಹಿಟ್ಟು ತೊಗೊಂಡಿದ್ದೀರಾ ಅಲ್ವಾ ಅಮ್ಮ?
ಮ ಹಾಂ, ಹೌದು.
ಓಕೆ, ಸರಿ. ಹಾಗಾದರೆ ಶುರು ಮಾಡೋಣ ಅಲ್ಲ. ಏನು ಬೇಕು ಫಸ್ಟ್, ಏನು ಮಾಡ್ಕೊತೀರಾ?
ಫಸ್ಟು ಒಂದು ಬೌಲ್ ಕೊಡಿ.
ಬೌಲಲ್ಲಿ ಈಗ ಏನು ಮಾಡೋದೀಗ?
ಈಗ ಕಡಲೆಬೇಳೆ ಕೊಡಿ.
ಮತ್ತು ಅಮ್ಮ ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ದಿನ್ನೂರಲ್ಲಿದ್ದೆ, ಆರ್ ಟಿ ನಗರದಲ್ಲಿದ್ದೀವಿ.
ಬೆ ಹೌದಾ, ಓಕೆ ಓಕೆ.
ಒಂದು ಕಪ್ಪು ಒಂದು ಕಪ್ಪು ಕಡಲೆಬೇಳೆ ಹಾಕಬೇಕು.
ಎಷ್ಟು? ಹ್ಞೂ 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 ಓಕೆ, ಕೊಡಿ. ಮತ್ತು
ಹೆಸರುಬೇಳೆ ಅರ್ಧ ಕಪ್ಪು.
ಹ್ಞೂ ಹ್ಞೂ ಅರ್ಧ ಕಪ್ಪು ಹೆಸರುಬೇಳೆ ಹಾಕ್ಕೊಳ್ಳೋದು.
ಹೌದು.
ಓಕೆ, ಮತ್ತೇನು ಬೇಕು?
ತೊಗರಿಬೇಳೆ
ಹ್ಞೂ ಹ್ಞೂ
ತೊಗರಿಬೇಳೆ ಒಂದೆರಡು ಸ್ಪೂನ್.
ಓಕೆ, ಅದು ಕಡಿಮೆನಾ ಸ್ವಲ್ಪ?
ದ್ವಿದ ದ್ವಿದಳ ಧಾನ್ಯ ಅಂತ ಇದು ಹಾಕ್ಕೊಂಡು ಮಾಡಿದಾಗ ಬೇಳೆ ಆರೋಗ್ಯಕ್ಕೂ.
ಹ್ಞೂ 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 ಬೇಳೆಗಳು ಆರೋಗ್ಯಕ್ಕೆ ಒಳ್ಳೆಯದು ಅಲ್ವಾ? ಹ್ಞೂ ಹ್ಞೂ ಹಾಗಾಗಿ ಎಲ್ಲ ಹಾಕ್ಕೊಂಡಿದ್ದೀರಾ. ಅಲ್ಲಿ ಮೂರು ವೆರೈಟಿ ಇದೆ. ಮತ್ತು ಓಕೆ, ಇದನ್ನು ಏನು ಮಾಡೋದು ಇವಾಗ?
ಸ್ವಲ್ಪ ನೀರು ಬೇಕು. ಇದು ನೆನೆ ಹಾಕಬೇಕು. ಎರಡು ಗಂಟೆ ಟೈಮು ನೆನೆ ಹಾಕಬೇಕು ರೀ. ಅದು ತುಂಬ ಮೃದುವಾಗಿ ಬರುತ್ತೆ.
ಓಕೆ, ಇದು ಇದಿಷ್ಟು ತಗೊಂಡು ಒಂದು ಕಪ್ಪು ಏನದು ಕಡಲೆಗೆ ಒಂದು ಅರ್ಧ ಕಪ್ಪು ಹೆಸರು ಮತ್ತು ಎರಡು ಸ್ಪೂನು ತೊಗರಿ. ನೀರು ನೆನೆಸ್ಕೊಂಡ್ಬಿಡ್ತೀರಾ? ಹಾಕ್ಕೊಂಬಿಡಿ. ಎಷ್ಟು ಎಷ್ಟು ಹೊತ್ತಿಡಬೇಕು ಅಂದರೆ ಹಾಕಿ, ನೀರು ಹಾಕಿ.
ಒಂದು ಟೂ ಅವರ್ಸು ನೆನೆದ್ರೆ ತುಂಬ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ ರೀ
ಹಾಂ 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 ಹ್ಞೂ ಹ್ಞೂ ಹೌದಾ, ಓಕೆ. ಸೊ ಎರಡು ಗಂಟೆ ಒಂದು ನಾವೀಗ ಬೆಳಿಗ್ಗೆ ಇದೇ ನೀವು ತಿಂಡಿಗೆ ಮಾಡುವಂಥದ್ದಾ?
ನೆನೆ. ಹೌದು, ತಿಂಡಿಗೆ ಮಾಡ್ಕೊಂಡು.
ಈಗೇನು ಮಾಡೋದಮ್ಮ ಈಗ?
ಇದು ಬೇಳೆ ಎರಡು ಗಂಟೆ ನೆನೆಹಾಕಿದೆ.
ಹ್ಞೂ ಹ್ಞೂ
ನೆನೆಹಾಕಬೇಕು, ಸಮಯ ಇಲ್ಲದ ಕಾರಣ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೋಬೇಕು.
ಹ್ಞೂ ಹ್ಞೂ ಓಕೆ.
ಸಮಯ ಅಭಾವ ಇರೋದ್ರಿಂದ ನಾನು ಎಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ತೊಗೊಂಡು ರೆಡಿ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ ಓಕೆ, ಇದಿವಾಗ ನೀವು ಎಲ್ಲ ಬೇಳೆಗಳು ಮತ್ತು ಹಸಿಮೆಣಸು ಮತ್ತು ಶುಂಠಿ ಬೆಳ್ಳುಳ್ಳಿನ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀರಾ.
ರೆಡಿ ಮಾಡ್ಕೊಂಡು
ಸೊ ಎರಡು ಗಂಟೆ ನಾವು ಕಾಯಬೇಕು, ಆದರೆ ನೀವು ಅದು ಕಾಯೋಕ್ಕಾಗಲ್ಲ ಅಂತ ಮಾಡಿದ್ದೀರಾ ಅಲ್ವಾ? ಸೊ ಆ ರೆಡಿ ಮಾಡಿರುವ ಹಿಟ್ಟು ರೆಡಿ ಇದೆ. ಹೇಗೆ ಇದು ಸ್ವಲ್ಪ ತರಿ ತರಿ ಆಗಬೇಕಾ?
ತರಿ ತರಿ ಇರಬೇಕು, ನುಣ್ಣಗೆ ರುಬ್ಬಾರ್ದು.
ಅಂದರೆ ನುಣ್ಣಗಾಗಬಾರ್ದು, ಯಾಕಂದರೆ ನಾವು ಮಿಕ್ಸಿ ಮಾಡಿ ತೋರಿಸಿಲ್ಲ, ನೀವು ಮನೇಲೇ ಮಾಡಿರೋದ್ರಿಂದ ತರಿ ತರಿ ಇರಬೇಕಲ್ವಾ, ಸ್ವಲ್ಪ ಕಾಳು ಕಾಳು ಬಾಯಿಗೆ ಸಿಗಬೇಕು.
ತರಿ ತರಿ ಕ
ಸರಿ, ಈಗೇನು ಮಾಡೋದು?
ಈಗ ಇದನ್ನು ಒಂದು ಬೌಲ್ ಕೊಡಿ.
ಇದೇನಾ? ಯಾವ ಏನು ಮಾಡೋದು ಇವಾಗ ಬೌಲಲ್ಲಿ?
ಇದು ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಓಕೆ, ಸೊ ಈಗ
ಈಗ ಮಿಕ್ಸ್ ಮಾಡಿರೋದು ಕೊಡಿ,
ಇದಿವಾಗ ಹಿಟ್ಟು ಮತ್ತು ಏನದು ಬೇಳೆಗಳೆಲ್ಲ ಹಾಕ್ಕೊಂಡಿದ್ದೀರಲ್ವಾ? ಒಂದು ನಿಮಿಷ, ದೊಡ್ಡ ಸ್ಪೂನ್ ಕೊಡಲಾ?
ಸ್ಪೂನ್ ಕೊಡಿ.
ಹ್ಞೂ ಹ್ಞೂ ಸ್ವಲ್ಪ ಗಟ್ಟಿ ಗಟ್ಟಿನೇ ಮಾಡ್ಕೋಬೇಕಲ್ಲ?
ಹೌದು, ಇದು ಹುರಿ ತುರಿ ಸ್ವಲ್ಪ ಗಟ್ಟಿ ಇದ್ದರೆ
ಹ್ಞೂ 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 ಓಕೆ, ತುಂಬ ನೀರು ಆಗಬಾರ್ದಲ್ವಾ?
ಇಲ್ಲ, ನೀರು ಹಾಕಲೇಬಾರ್ದು. ರುಬ್ಬುವಾಗ ನೀರು ಹಾಕಲೇಬಾರ್ದು.
ಓ, ನೀರೇ ಹಾಕಬಾರ್ದು. ಸರಿ ಸರಿ, ಈಗೇನು ಹಾಕೋತೀರಾ?
ಈರುಳ್ಳಿ ಕೊಡಿ.
ಹ್ಞೂ, ಚೆನ್ನಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಅಲ್ವಾ?
ಹಾಂ, ಈರುಳ್ಳಿ ಸಣ್ಣ ಕಟ್ ಮಾಡ್ಕೋಬೇಕು.
ಹ್ಞೂ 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 ಓಕೆ. ಸೊ ಆ ಹಿಟ್ಟು ಎಷ್ಟು ಅನ್ನೋದು ನೋಡಿಕೊಂಡು ಅದಕ್ಕೆ ತಕ್ಕನಾಗೆ ನೀವು ಈರುಳ್ಳಿ, ಸೊಪ್ಪು, ಏನೆಲ್ಲ ಸೊಪ್ಪಿದು ಸ ಹ್ಞೂ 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 ಓಕೆ.
ಹಾಂ, ಅದಕ್ಕೆ ತಕ್ಕನಾಗಿ ಹಾಕ್ಕೊಳ್ಳಿ. ಇದು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಬಾಕ್ಷಿ ಸೊಪ್ಪು, ತೆಂಗಿನ ತೆಂಗಿನ ತುರಿ.
ಹ್ಞೂ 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 ಸೊಪ್ಪುಗಳು ಯಾವುದಾದ್ರೂ ಹಾಕೋಬೋದಾ?
ಇಲ್ಲ, ಇದಕ್ಕೆ ಇದೇ ಮೂರೇ ಹಾಕಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ.
ಇದು ಮೂರೇ ರುಚಿ. ಹ್ಞೂ ಹ್ಞೂ ಹ್ಞೂ
ಅದು ಮಾಡಬೇಕು ಅಂದರೆ ಬೇರೆ ಸೊಪ್ಪು ಹಾಕ್ಕೊಂಡು ಮಾಡ್ಕೊಬೋದು.
ಹಾಕ್ಕೊಂಡು ಮಾಡ್ಕೋಬೋದು.
ಪಾಲಕ್ ಸೊಪ್ಪು ಬೇರೆ ಹಾಕ್ಕೊಂಡು ಮಾಡಿ.
ಓಕೆ. ಹ್ಞೂ ಸರಿ,
ತೆಂಗಿನ ತುರಿ ಕೊಡಿ.
ಎಲ್ಲ ಹಸಿನೇ ಹಾಕ್ಕೊಳ್ಳೋದು.
ಹಾಂ, ಹಸಿ ಸ್ವಲ್ಪ ಉಪ್ಪು ಕೊಡಿ.
ಹ್ಞೂ ಹ್ಞೂ
ರುಚಿಗೆ ತಕ್ಕನಾಗೆ ಉಪ್ಪು ಎಷ್ಟು ಬೇಕೋ ಅಷ್ಟು.
ಹ್ಞೂ ಹ್ಞೂ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಹ್ಞೂ ಹ್ಞೂ ಮತ್ತು ಮನೇಲಿ ಯಾರೆಲ್ಲ ಇದ್ದೀರಮ್ಮ?
ನಮ್ಮ ಮನೇಲಿ ಎರಡು ನಮ್ಮ ಯಜಮಾನ್ರು, ನಾನು, ಇಬ್ಬರು ಹೆಣ್ಮಕ್ಳಿದ್ದಾರೆ.
ಹ್ಞೂ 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 ಹ್ಞೂ
ನಮ್ಮ ಯಜಮಾನ್ರು ಬ್ಯಾಂಕಲ್ಲಿ ಕೆಲಸದಲ್ಲಿದ್ದರು, ರಿಟೈರ್ಡ್ ಆಗಿದ್ದಾರೆ.
ಹ್ಞೂ ಹ್ಞೂ ಓಕೆ ಓಕೆ,
ದೊಡ್ಡ ಮಗಳು ಮನೆಯಲ್ಲೆಲ್ಲ ಆರ್ಕಿಟೆಕ್ಚರ್ಸ್ ಇದೆ, ಮಾಡ್ಕೊತಿದ್ದಾಳೆ.
ಹೌದಾ? ಹ್ಞೂ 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 ಇದಿವಾಗ ಹಿಟ್ಟನ್ನು ರೆಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಾ?
ಇದು ಹಾಂ ಮಿಕ್ಸ್ ಮಾಡ್ಕೋಬೇಕು. ಓಕೆ,
ಓಕೆ, ಈಗ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀವಿ, ಎಲ್ಲ ಸೊಪ್ಪುಗಳನ್ನೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀರಾ. ಇನ್ನೇನು ಮಾಡೋದಮ್ಮ ಇದು?
ಈಗ ಸ್ಟವ್ ಹಚ್ಚೋಣ.
ಹ್ಞೂ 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 ಹೌದಾ?
ಒಂದು ಬೌಲ್ ಕೊಡಿ.
ಸ್ಟವ್ ಹಚ್ಕೊಂಡ್ಬಿಡ್ತೀರಾ?
ಓಕೆ,
ಹ್ಞೂ ಬೌಲ್ ತಗೊಂಡು ಏನು ಮಾಡೋದು ಇದಕ್ಕೆ? ನೀರೇನಾದರೂ ಹಾಕ್ಕೋತೀರಾ ಹೇಗೆ?
ಅದು ಸ್ವಲ್ಪ ನೀರು ಕೊಡಿ.
ನೀರಾ? ಇದಿವಾಗ ರಾಗಿದು ಏನಿದು? ಯಾಕಂದರೆ ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇರೆ ಒಂಥರ ಖಾರದ್ದು ಮಾಡ್ಕೊಂಡಿರೋ, ರಾಗಿ ಹಿಟ್ಟು ಹಾಗೇನೇ ಇದೆ ಅಲ್ವಾ?
ಹೌದು ಹೌದು,
ಹ್ಞೂ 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 ಎಷ್ಟು ಹಾಕೋಬೇಕು ನೀರು?
ಇದು ಒಂದು ಲೋಟ, ಒಂದು ಒಂದೂವರೆ ಲೋಟ ಆದರೆ ಸಾಕಾಗುತ್ತೆ.
ಒಂದು ಲೋಟ. ಹ್ಞೂ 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 ಸರಿ. ಏನು ನೀರು ಕುದಿಬೇಕಾ?
ಅದು ಸ್ವಲ್ಪ ನೀರು ಕುದಿಬೇಕು. ಸ್ವಲ್ಪ ಉಪ್ಪು ಕೊಡಿ.
ಉಪ್ಪು ಹಾಕ್ಕೊತೀರಾ? ಹ್ಞೂ ಹ್ಞೂ
ಮುದ್ದೆಗೆ ಉಪ್ಪು ಹಾಕಿದ್ರೆ ರುಚಿ ಇರುತ್ತೆ. ಆಯಿತಾ?
ಇದಿವಾಗ ರಾಗಿದು ಮುದ್ದೆ ಮಾಡ್ಕೊತೀರಾ?
ರಾಗಿ ಮುದ್ದೆ ಮಾಡಬೇಕು ರೀ. ಇದು ನೀರು ಕುದಿಬೇಕು, ತುಂಬ ಚೆನ್ನಾಗಿ ಕುದ್ದಾದ್ಮೇಲೆ
ಹ್ಞೂ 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 ನೀವಿದು ಖಾರ ಕಡ್ಬಂದ್ರಿ ಮತ್ತು ರಾಗಿ ಮುದ್ದೆ ಮಾಡ್ತಾ ಇದ್ದೀರಾ?
ರಾಗಿ ಮುದ್ದೆ ಮಾಡಿದ್ರೆ ಇದು ಅಕ್ಕಿಲೂ ಮಾಡ್ತಾರೆ ರೀ.
ಹ್ಞೂ ಹ್ಞೂ
ರಾಗಿಲಿ ಮಾಡೋದ್ರಿಂದ ಪೌಷ್ಟಿಕಾಂಶ ತುಂಬ ಚೆನ್ನಾಗಿದೆ. ರಾಗಿಲಿ ಮಾಡೋದ್ರಿಂದ ಸೋಸಿದ್ದು ಹಾಂ ಮುದ್ದೆ ಮಾಡಿ.
ಹಾಂ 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 ಈಗ ರಾಗಿ ಮುದ್ದೆ ಮಾಡಿಬಿಟ್ಟು ಕಡುಬು ಮಾಡೋದಾ ಇದು?
ಹೌದು, ಯಾಕಂದರೆ ರಾಗಿ ಮುದ್ದೆ ಅಂದ್ರಲ್ಲ.
ಅಲ್ಲಲ್ಲ, ರಾಗಿಲೇ ಮಾಡಬೇಕಲ್ವರ, ಅದಕ್ಕೋಸ್ಕರ ರಾಗಿ ಎಳೆ ಬೆರೆಸ್ಕೊಂಡು ಮಾಡೋದ್ರಿಂದ ಟೇಸ್ಟ್ ತುಂಬ ರುಚಿ ಇರುತ್ತೆ, ಆರೋಗ್ಯ
ಓಕೆ ಓಕೆ ಸರಿ. ಹ್ಞೂ ಹ್ಞೂ. ಅಲ್ಲ, ಮತ್ತು ರಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಲ್ವಾ? ಅದರಲ್ಲಿ ಫೈಬರ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ. ಹಾಗಾಗಿ ಮಕ್ಕಳಿಗೂ ಸಹ ಕೊಡ್ತೇವಲ್ವ, ಅಂದರೆ ಮಣ್ಣಿ ಥರ ಮಾಡಿ ಚಿಕ್ಕ ಮಗುಗೂ ಸಹ ರಾಗಿ ತುಂಬ ಒಳ್ಳೆಯದು ಅಂತಾರೆ.
ಮಣ್ಣಿ ಥರ
ಸೊ ಕೆಲವರು ಯೂಸ್ ಮಾಡಲ್ಲ. ನೀವು ತುಂಬ ಮಾಡ್ತೀರಾ ರಾಗಿನ?
ನಾವು ತುಂಬ ಮಾಡ್ತೀವಿ ರೀ ಮುದ್ದೆ.
ಹ್ಞೂ ಹ್ಞೂ.
ಡೈಲಿ ಮುದ್ದೆ ಇರುತ್ತೆ ನಮ್ಮನೆ, ಡೈಲಿ ಮುದ್ದೆ ಇರುತ್ತೆ ರಾಗಿ.
ಡೈಲಿ ಮ ಮುದ್ದೆ ಮಾಡೇ ಮಾಡ್ತೀರಾ? ಕುದೀತಾ ಇದೆ.
ಹೌದು, ಇನ್ನು ಸ್ವಲ್ಪ ಕುದಿಬೇಕು, ಚೆನ್ನಾಗಿ ಕುದಿಬೇಕು.
ಓ, ಚೆನ್ನಾಗಿ ನೀರು ಕುದಿಬೇಕಾ?
ಅದು ಸ್ವಲ್ಪ ಹಸಿಟ್ಟು ಕೊಡಿ, ಮುದ್ದೆ ಹಿಟ್ಟು ಕೊಡಿ.
ಹ್ಞೂ ಹ್ಞೂ
ಇದು ಸ್ವಲ್ಪ ಉದುರು ಮೇಲೆ ಒಂದು ಸ್ವಲ್ಪ ಉದುರಿಸ್ಬೇಕು, ಅದು ಹುಕ್ಕು ಬರುತ್ತೆ ಮೇಲೆ, ಕುದ್ದು ಮೇಲೆ ಬರಬೇಕು.
ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಅವಾಗ ಹಾಕಿದ್ರೆ ಮುದ್ದೆ ಚೆನ್ನಾಗಿ ಬರುತ್ತೆ ರೀ, ಇಲ್ಲ ಅಂದರೆ ಮುದ್ದೆ ಬರೋದಿಲ್ಲ.
ಓಕೆ, ಬರೋದಿಲ್ಲ ಅದು.
ಹೌದು, ಅಂಟಂಟಾಗ್ಬಿಡುತ್ತೆ, ಗಂಟಾಗುತ್ತೆ, ಅಂಟಾಗುತ್ತೆ, ಹಾಂ ಆಗೋದಿಲ್ಲ ರೀ.
ಕೆಲವ್ರಿಗೆ ಅದು ಗೊತ್ತಾಗಲ್ಲ, ಇಲ್ಲದಿದ್ರೆ ಗಂಟು ಗಂಟಾಗತ್ತೆ. ಈ ಥರ ಮಾಡಿದ್ರೆ ಆಗೋದಿಲ್ಲ. ಹ್ಞೂ ಹ್ಞೂ.
ಹಾಗೆ ಕುದ್ದಾದ್ಮೇಲೆ ಡೈಲಿ ನಾವು ಮಾಡ್ತೀವಲ್ಲವರ ಮುದ್ದೆ, ಕಾಳಿನ ಸಾರು, ಸೊಪ್ಪಿನ ಸಾರು, ಇದು ಎಲ್ಲನೂ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಅವಾಗ ನಮಗೆ ತುಂಬ ಟೇಸ್ಟ್ ಆಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ.
ತುಂಬ ನೀವು ಹೇಳಿದಾಗೆ ಒಳ್ಳೆಯದು. ಮತ್ತು ಈಗೆಲ್ಲ ವೆಯ್ಟ್ ಲಾಸ್ ಅಂತ ತುಂಬ ಯೋಚನೆ ಮಾಡ್ತಾ ಇರ್ತಾರೆ, ಸ್ಲಿಮ್ ಆಗಿರಬೇಕು ಅಂಥವ್ರು ಅನ್ನಕ್ಕಿಂತ ಹೆಚ್ಚು ರಾಗಿನ ಉಪಯೋಗಿಸಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು.
ಹೌದು ಹೌದು ರೀ, ಹೌದು. ರಾಗಿನೇ. ಈಗ ಕುದೀತಾ ಇದೆ, ಹಾಕ್ಲಾ
ಹ್ಞೂ ಹ್ಞೂ ಹ್ಞೂ.
ನೋಡಿ. ಅದು ಉಕ್ಕು ಬರಬೇಕು ಮೇಲೆ ಬಂದ ಮೇಲೆ.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ. ಹಿಟ್ಟಿನ ದೊಣ್ಣೆ ತುಂಬ ಚೆನ್ನಾಗಿದೆ.
ಇದು ತುಂಬ ಹಳೆ ಕಾಲದ್ದು ರೀ ಇದು.
ಹಾಂ ಹಾಂ. ಈ ಥರ.
ಇದು ತಿರುಬಾರ್ದು, ಅದು ಹಾಗೇ ಅಲ್ಲೇ ಬೇಯಬೇಕು.
ಹ್ಞೂ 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 ಹ್ಞೂ. ಓಕೆ, ಈಗ ಹಾಕಿದ ತಕ್ಷಣ ತ ಕಲ್ಸೋದು ಬೇಡವಾ?
ಇಲ್ಲ ಕಲಸಬಾರ್ದು, ಗಂಟಾಗ್ಬಿಡುತ್ತೆ ರೀ. ಇನ್ನು ಸ್ವಲ್ಪ ಹಸಿಟ್ಟು ಕೊಡಿ,
ಓ ಹೋ ಹೋ. ಹ್ಞೂ ಹ್ಞೂ.
ಅದು ಹದವಾಗಿ ಹಾಕ್ಕೊಳ್ಬೇಕು, ಇಲ್ಲ ಅಂದರೆ ಹ್ಞೂ ಬೇಕಾದ ಹಾಕ್ಕೊಳ್ಳಿ.
ಬೇಕಾದರೆ ಹಾಕ್ಕೊಳ್ಳೋದಾ?
ಇದು ಇದು ಗಟ್ಟಿ ಇರಬೇಕು ರೀ, ತುಂಬ ತೆಳ್ಳಗೆ ಮಾಡಬಾರ್ದು.
ಹೌದಾ? ನಿಮಗೆ ಇವಾಗ ಎಷ್ಟು ಅಳತೆ ಹಾಕ್ಕೊಂಡಿದ್ದೀರಮ್ಮ? ಅಂದರೆ ಒಂದೂವರೆ ಲೋಟ ನೀರಂದರೆ ಇದೆಷ್ಟು ಹಾಕಬೇಕು?
ಒಂದೂವರೆ ಲೀಟ ಇದು ಮುಕ್ಕಾಲು ಹಾಕಬೇಕಾಗುತ್ತೆ ರೀ, ಒಂದಿಷ್ಟು
ಒನ್ ಒನ್ is to two ಥರ. ಓಕೆ ಸರಿ. ಆದರೆ ನೀವು ಕಣ್ಣಳತೆಲೇ ಹಾಕ್ಬಿಟ್ರಿ, ಅಳಿಲೇ ಇಲ್ಲ.
ನಾನು ಹಳೆಯ ಅದು ರೂಢಿ ಅಭ್ಯಾಸ ಆಗೋಗಿದೆಯಲ್ಲ ಮನೆಯೊಳಗೆ.
ಅಭ್ಯಾಸ ಆಗಿದೆ. ನೀವು ಇದ್ರದ್ದು ಸ್ಪೆಷಲಿಸ್ಟ್ ಹಾಗಾದರೆ ಕಡುಬಿದು.
ಹೌದು ಹೌದು, ಬಸವ ಜಯಂತಿ ಇದೆಲ್ಲ ಮಾಡ್ತೀನಲ್ಲ ನಾನು, ವಚನ ಶ್ರಾವಣ ಮಾಡ್ತೀನಿ ಮಂತ್ಲಿ ಶ್ರಾವಣ ಮಾಸದಲ್ಲಿ.
ಹ್ಞೂ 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 ಹ್ಞೂ.
ಅವಾಗ ಫ್ರೆಂಡ್ಸ್ನೆಲ್ಲ ಕರಿತೀನಿ, ವಚನಗಳು ಹೇಳ್ಕೊಂಡು ಅದು ಇದನ್ನೇ ಕಡುಬು ಮಾಡು ಅಂತಾರೆ ಅವರು, ಇನ್ಯಾವುದು ಬೇಡ, ನಿಮ್ಮನೆ ಊಟ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ. ಹೌದಾ? ಓಕೆ ಓಕೆ. ಹೌದಾ? ಹಾಗಾದರೆ ನಾವು ಸಹ ಒಂದು ಟ್ರಿಪ್ ನಿಮ್ಗೆ ವಿಸಿಟ್ ಕೊಡಬೇಕಾಗಾದ್ರೆ.
ಓ ಬನ್ನಿ ಬನ್ನಿ.
ಆಯ್ತಾ ಅದಿವಾಗ?
ಇದು ರೆಡಿ ಇದೆ.
ಹ್ಞೂ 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 ಹ್ಞೂ.
ಸ್ವಲ್ಪ ಕೆಳಗೆ ಇಟ್ಕೊತೀನಿ. ಎಣ್ಣೆ ಕೊಡಿ ಸ್ವಲ್ಪ,
ಓಕೆ.
ಸ್ಪೂನ್ ಕೊಡಿ,
ಚಿಕ್ಕದಾ ದೊಡ್ಡ ಸ್ಪೂನ್ ಬೇಕಾ?
ಸ್ವಲ್ಪ ದೊಡ್ಡ ಸ್ಪೂನ್ ಕೊಡಿ. ಇದು ಎಣ್ಣೆ ಸರ್ಕೋಬೇಕು ಒಂದು ಸ್ವಲ್ಪ. ಮಣೆ ಮೇಲೆ ಮಣೆ ಕೊಡಿ.
ಓಕೆ, ಇದು ಇವಾಗ ರೆಗ್ಯುಲರ್ ಮುದ್ದೆ ಥರನೇ ಆಗಿದೆ.
ಹಾಂ, ಇದು ಮುದ್ದೆ ಆಗಿದೆ.
ಹ್ಞೂ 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 ಹ್ಞೂ
ಇದನ್ನು ಸ್ವಲ್ಪ ತೊಗೊಂಡೆಲ್ಲ ನಾದ್ಕೋಬೇಕು ರೀ.
ಹ್ಞೂ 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 ಹ್ಞೂ
ನಾದಿ ಬನಿ ಬರಬೇಕಲ್ವರ, ಬಂದಿದೆ. ಸ್ವಲ್ಪ ಉಂಡೆ ಮಾಡೋದಕ್ಕೆ ನೈಸು ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ದೊಣ್ಣೆ.
ನೀವೇನಾ ಮನೆಯಲ್ಲಿ ಅಡುಗೆ ಮಾಡೋದು?
ಹ್ಞೂ, ನಾನೇನೆ ಅಡುಗೆ ಮಾಡೋದು.
ಹೌದಾ? ಹ್ಞೂ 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 ಹಾಂ ಹಾಂ.
ಮಗಳು ಮಾಡ್ತಾಯಿದ್ದಾಳೆ, ಕೆಳಗಡೆ ಮಗಳು ಮಾಡ್ತಿದ್ದಾಳೆ.
ಮಕ್ ಮಕ್ಕಳಿಗೆ ಮದುವೆ ಆಗಿದೆ ಅಂದ್ರಲ್ಲ, ಹೆಣ್ಮಕ್ಳಿಗೆ?
ಹಾಂ, ಹೆಣ್ಮಕ್ಳು ಮದುವೆ ಆಗಿದೆ.
ಹ್ಞೂ ಹ್ಞೂ
ಇಬ್ಬರು ಇಬ್ಬರು ಹೆಣ್ಮಕ್ಳು.
ಹ್ಞೂ ಹ್ಞೂ ಹ್ಞೂ
ಒಬ್ಬಳು ಬ್ಯಾಂಕ್ ಹೋಗ್ತಾಳೆ, ಒಬ್ಬಳು ಮನೆಯಲ್ಲೇ ಇದ್ದಾಳೆ, ಆರ್ಕಿಟೆಕ್ಚರ್ಸ್ ಇದಾಗಿ.
ಸರಿ ಸರಿ.
ಇಬ್ಬರಿಗೂ ಇಬ್ಬಿಬ್ಬರು ಗಂಡ್ಮಕ್ಳು.
ಸೊ ಈಗ ಫ್ರೀಯಲ್ಲಿ ನೀವು ಮನೆಯವರು ರಿಟೈರ್ಡ್ ಲೈಫು.
ಹಾಂ, Retired life.
Okay. ಇದಿವಾಗ ನೀವು ಹೇಳಿದ್ರಿ ಅಕ್ಕಿದು ಮಾಡ್ಕೋಬೋದು ಬೇಕಾದರೆ, ಅಥವಾ ಬೇರೆ ಏನಾದರೂ ಜೋಳ ಆ ಥರದ್ದೆಲ್ಲ ಮಾಡ್ಬೋದಾ ಈ ಥರ ಇದರಲ್ಲಿ?
ಇಲ್ಲ, ಇದು ಅಕ್ಕಿಲಿ ಮಾಡ್ತೀವಿ ಅಂದರೆ, ಇಲ್ಲ ಅಂದರೆ ಜೋಳ, ಅಯ್ಯೋ ಇದು ರಾಗಿ ಅಷ್ಟೇ, ಎರಡೇ.
ಹ್ಞೂ ಹ್ಞೂ ರಾಗಿ. ಹ್ಞೂ ಹ್ಞೂ ಸರಿ. ಬಿಸಿ ಇದ್ದಾಗಲೇ ಮಾಡ್ಕೋಬೇಕಾ ಇದು?
ಹಾಂ, ಬಿಸಿ ಇದೆ ಮಾಡಬೇಕು ರೀ. ಇದು ಸ್ವಲ್ಪ ಚೆನ್ನಾಗಿ ನಾದ್ಕೊಂಡಾಗ
ಹ್ಞೂ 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 ಅವು ಚೆನ್ನಾಗಿ ನಾದಬೇಕಾದು?
ಇದು ಉಂಡೆ. ಹಾಂ, ಚಪಾತಿ ಪೂರಿ ಉಂಡೆ ಮಾಡ್ತೀವಲ್ಲ, ಆ ರೀತಿ ಮಾಡ್ಕೋಬೇಕು ರೀ.
ಹ್ಞೂ ಹ್ಞೂ ಓಕೆ ಓಕೆ ಸರಿ.
ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡಾಗ ಕೈಗೆ ಅಂಟಿಸಲ್ಲ.
ಹ್ಞೂ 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 ಹ್ಞೂ
ಇದು ಅಕ್ಕಿ ಹಿಟ್ಟಾದರೆ ಕೈಗೆ ಅಂಟಿಸುತ್ತೆ ರೀ. ಇದು ನೋಡಿ ಬನಿಯಾಗಿದೆ, ಕೈಗೆ ಅಂಟಿಸೋದಿಲ್ಲ.
ಹ್ಞೂ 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 ಓಕೆ, ಚೆನ್ನಾಗಿ ಮೆತ್ತಗಾಗಿದೆ.
ಹಾಂ, ಒಂದು ಪ್ಲೇಟ್ ಕೊಡಿ.
ಹ್ಞೂ. ಸೊ ಮಧ್ಯಾಹ್ನ ಮುದ್ದೆ ಮಾಡೋದು, ಬೇರೆ ಏನು ಅಡುಗೆಗಳು ಸ್ಪೆಷಲ್ಲಾಗಿ ಏನು ಮಾಡ್ತೀರಾ? ಕಡುಬಂತೂ ನೀವು ಸ್ಪೆಷಲಿಸ್ಟ್ ಅಂತ ಹೇಳಿಬಿಟ್ರಿ, ಇನ್ನೇನು ನೀವು ಚೆನ್ನಾಗಿ ಮಾಡ್ತೀರಾ ಮನೆಯವರೆಲ್ಲಿಗೆ?
ನಾನು ಶಾವಿಗೆ ಶಾವಿಗೆ ಪಾಯಸ, ಆಮೇಲೆ ಇದರಲ್ಲೇ ಶಾವಿಗೆ ಮಾಡ್ತೀವಿ ರೀ, ತುಂಬ ಚೆನ್ನಾಗಿದೆ ಸಿಹಿ ಶಾವಿಗೆ ಇದು.
ಹ್ಞೂ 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 ಹಾಂ ಹಾಂ.
ಆಮೇಲೆ ಸಿಹಿ ಕಳ್ಳಿ, ಹಾಂ, ರಾಗಿ ಇದರಲ್ಲಿ ಶಾವಿಗೆ ಶಾವಿಗೆ ಮಾಡ್ತೀವಿ, ತುಂಬ ಚೆನ್ನಾಗಿ.
ಯಾವುದು ರಾಗಿ ಹಿಟ್ಟು ಶಾವಿಗೆ ಮಾಡ್ತೀರಾ? ಶಾವಿಗೆ ಮನೆಯಲ್ಲೇ ಮಾಡೋದು? ಹಾಂ, ಅಕ್ಕಿದ ಬದಲು ರಾಗಿ ಮಾಡಿ ಒರಳಲ್ಲಿ ಒತ್ತೋದು.
ಸೇಮ್ ಇದೇ ಹಿಟ್ಟಲ್ಲೇನೆ ರಾಗಿ ಮಾಡ್ತೀವಿ.
ಹಾಂ, ಓಕೆ ಓಕೆ ಸರಿ.
ಆಮೇಲೆ ಇದು ಒಗ್ಗರಣೆಗೆ ಹಾಕ್ತೀವಿ ಖಾರ.
ಹಾಂ ಹಾಂ
ಮಕ್ಕಳಿಗಂತೂ ತುಂಬ ಇಷ್ಟ, ಸಿಹಿ ತಿಂದಿರೋರಿಗೆ ಖಾರ ಒಗ್ಗರಣೆ.
ಹಾಂ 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 ಓಕೆ.
ಈಗ ಮ್ಯಾಗಿ ಇದೆಲ್ಲ ತಿಂತಾರಲ್ವರ, ನಮ್ಮ ಜ ನನ್ನ ಮೊಮ್ಮಕ್ಕಳು ಬಂತು ಅಂದರೆ ಮ್ಯಾಗಿ ಮಾಡಿಕೊಡು, ಶಾವಿಗೆ ಮಾಡಿಕೊಡು.
ಹಾಂ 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 ಹ್ಞೂ ಹ್ಞೂ ಇದನ್ನೇ ಶ ಓ ಮ್ಯಾಗಿ ಎಲ್ಲ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಕೆಮಿಕಲ್ ಆಗಿ.
ಹ್ಞೂ, ಅದೇ ಹ್ಞೂ, ಅದೇ ಮಕ್ಕಳಿಗಂತೂ ತುಂಬ ಇಷ್ಟ ರೀ.
ನೀವು ಮನೆಯಲ್ಲೇ ಎಲ್ಲ ಅದು ಮಾಡೋದಾ? ಹ್ಞೂ.
ಬಂದರೆ ಇದೇ ಮಾಡಿಕೊಡು ಮಾಡಿಕೊಡು ಅಂತ ಇರ್ತಾರೆ.
ಹೌದಾ? ಓಕೆ, ಒಳ್ಳೆಯದು ಮನೆಯಲ್ಲೇ ಮಾಡೋದು. ಎಷ್ಟೇ ಹೇಳಿದ್ರು ಫ್ರೆಶ್ ಆಗಿ ಮಾಡಿಕೊಡ್ತೀರಾ ಇವತ್ತಿದು ಇವತ್ತಿದು ಅಂತ.
ಹೌದು, ಹಾಂ, ಯಾರು ಬಂದರೂ ಅಷ್ಟೇ ಐದು ನಿಮಿಷಕ್ಕೆ ಇದು ರೆಡಿ ಇರುತ್ತೆ.
ಹ್ಞೂ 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 ಹ್ಞೂ
ನಮ್ಮ ಮನೆಗೆ ಯಾವಾಗಲೂ ಸದಾ ಇರುತ್ತೆ ಸಿಹಿ ಇದು ರೆಡಿ ಮಾಡಿ ಇರ್ತೀವಿ.
ಹೌದಾ? ಓಕೆ ಸರಿ.
ಎಲ್ಲರೂ ತುಂಬ ಕಷ್ಟ ಅಂತಾರೆ ಇದು, ಅದೇ ನನಗೇನು ಕಷ್ಟ ಅಲ್ಲ,
ಕಷ್ಟ ಅಂತ ಅಂತಾರೆ ಅಂದರೆ ಆ ರಾಗಿ ಹಿಟ್ಟು ಮಾಡ್ಕೊಂಡ್ರಲ್ಲ, ಅದು ಸ್ವಲ್ಪ ಪ್ರೋಸೆಸ್ ಜಾಸ್ತಿ ಇದೆ. ಅದು ಒಂದು ಸತಿ ರಾಗಿ ಹಿಟ್ಟು ರೆಡಿ ಮಾಡಿದ್ಮೇಲೆ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದಲ್ವಾ?
ಮಾಡ್ಕೊಂಡು ಈಸಿಯಾಗಿ
ಹ್ಞೂ. ರಾಗಿ ಹಿಟ್ಟು ಅಂದರೆ ಯಾರಿಗೂ ಟೈಮ್ ಇರೋದಿಲ್ಲ. ಅಟ್ಲೀಸ್ಟ್ ಸಂಡೇ ಏನಾದರೂ ಇಂಥದ್ದೆಲ್ಲ ಚೆನ್ನಾಗಿರೋದು ಮಾಡ್ಕೊಂಡು ಅಂದರೆ ಆರೋಗ್ಯಕ್ಕೆ ಮತ್ತು ಟೇಸ್ಟು ಇರಬೇಕು ಅಂದಾಗ ಮಾಡ್ಕೋಬೋದು. ಹ್ಞೂ.
ರತ್ತುಡಿ ಕೊಡಿ. ಮಿಕ್ಸ್ ಮಾಡಿದ್ದೀವಲ್ಲ, ಅದನ್ನು ಉಂಡೆ ಮಾಡ್ಕೋಬೇಕು ಸ್ವಲ್ಪ.
ಇದ್ದ ಇದನ್ನು ಹ್ಞೂ ಹ್ಞೂ
ಹಾಂ, ಇದನ್ನು ಉಂಡೆ ಮಾಡ್ಕೋಬೇಕು. ಇದು ಹರ್ಕೊಬಿಡ್ತೀನಿ.
ಹ್ಞೂ ಹ್ಞೂ ಓಕೆ, ಇದನ್ನು ನೀವು ಹೊರ ಹೂರ್ಣ ಥರ ಇದನ್ನು ಒಳಗಿಟ್ಕೊಳ್ಳೋದಾ?
ಹೂರ್ಣ, ಹೌದು, ಹಾಂ, ಹೂರ್ಣ
ಹ್ಞೂ ಹ್ಞೂ ಓಕೆ ಓಕೆ.
ಸೊ ಹವ್ಯಾಸ ಎಲ್ಲ ಏನಿದೆ ನಿಮಗೆ? ಏನು ಮಾಡ್ತೀರಾ ಬಿಡುವಿನ ವೇಳೆಯಲ್ಲೆಲ್ಲ?
ನಂದು ಯೋಗ ಮಾಡ್ಕೊತೀನಿ. ನಮ್ಮದು ನಮ್ಮದು ವೀರಶೈವ ಸಮಾಜ ಇದೆ, BASAVANNA ಅವ್ರದ್ದು ವಚನಗಳು ಇದು ಮಾಡ್ತೀನಿ.
ಹ್ಞೂ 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 ಹಾಂ ಹಾಂ ಹಾಂ
ಆಮೇಲೆ ಹ್ಯಾಂಡಿಕ್ಯಾಪ್ಟ್ ಮಕ್ಕಳಿದ್ದಾರೆ ಮೆಂಟಲ್, ಅವ್ರಿಗೋಗಿ ವಚನಗಳು ಹೇಳ್ಕೊಡ್ತೀನಿ.
ಹ್ಞೂ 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 ಹೇಳ್ಕೊಡೋದಾ?
ಆಟ, ಯೋಗ, ಸೂರ್ಯ ನಮಸ್ಕಾರ ಇದೆಲ್ಲ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲವರ.
ಓಕೆ. ಹ್ಞೂ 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 ಹೌದು ಹೌದು ಹೌದು.
ಅದು ನಮ್ಮ ಲೈಫ್ಗೆ ಒಂದು ಮೆಡಿಕಲ್ ಸ್ಟೋರ್ ಇದ್ದಂಗೆ ನಮಗೆ. ಇಪ್ಪತ್ತು ವರ್ಷದಿಂದ ಯೋಗ ಇದು.
ಹಾಂ ಹಾಂ ಹಾಂ
ಆಮೇಲೆ ಟೈಮ್ ಇದ್ದಾಗ ಬರೀ ವಚನಗಳು ಹೇಳ್ಕೊಳ್ಳೋದು, ಅದು ಅರ್ಥ ಹೇಳೋದು
ಹ್ಞೂ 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 ಓಕೆ ಓಕೆ. ಈಗ ಎಲ್ಲ ಚೆನ್ನಾಗಿ ಅಂದರೆ ಏನದು ಪೂರಿ ಥರ ಮಾಡ್ಕೊಂಡಿದ್ದೀರಲ್ವಾ?
ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ ಈಗ ಆಗಿದೆ ಅಲ್ವಾ? ಒಂದು ಸತಿ ನಾವು ಮಾಡುವಷ್ಟು ಕಡುಬು ಮಾಡುವಷ್ಟು ಆಗಿಬಿಟ್ಟಿದೆ. ಇನ್ನೇನು ಮಾಡ್ಕೊಳ್ಳೋದು?
ಹೀಗೆ ಇದರೊಳಗಡೆ ಇದು ಮಿಕ್ಸ್ ಮಾಡಿದ್ದೀವಲ್ಲ ಹಸಿಟ್ಟು ಇದು ಎಲ್ಲ ಸೊಪ್ಪಿಂದೆಲ್ಲ ಇದರೊಳಗಿಟ್ಟು ಕುಕ್ಕರಲ್ಲಿಟ್ಟು ಕೂಗಿಸ್ಬೇಕು.
ಹ್ಞೂ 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 ಅದನ್ನು ಕುಕ್ಕರಲ್ಲಿ ಬೇಕು ಹೋಗು.
ಇಡ್ಲಿ ತಪ್ಪಲೆ ಒಳಗಿಟ್ಟು ಕೂಗಿಸ್ಬೇಕು.
ಓಕೆ ಸರಿ.
ಹೀಗೆ ಇದನ್ನು ಉಂಡೆ ಮಾಡಿ ಇದರೊಳಗಿಟ್ಟು ಮಡಚಬೇಕು ರೀ, ಮಡಚಬೇಕು.
ಓಕೆ ಮಾಡಿಬಿಡಿ.
ಓಕೆ,
ಹ್ಞೂ ಹ್ಞೂ ಅದರೊಳಗೊಂಥರ ಸ್ಟಫ್ ಥರ ಹಾಕೋದಾ?
ಹಾಂ, ಸ್ಟಫ್ ಥರ.
ಹ್ಞೂ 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 ಓಕೆ. ಸೊ ಬೇರೆ ಕಡುಬುಗಳೆಲ್ಲ ಮಾಡ್ತೀರಾ ಮನೇಲಿ?
ಹಾಂ, ಬೇರೆ ಸೂಸ್ಲದು, ಹೂರ್ಣದು ಇದೆಲ್ಲ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇದು ಈ ರೀತಿ ಮಡಚಬೇಕು ರೀ. ಇದು ಮಡಚಿ ಆ ಕಡೆ ಈ ಕಡೆ ಓಪನ್ ಬಿಡಬೇಕು, ಇಲ್ಲಿ ಸೈಡಲ್ಲಿ.
ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನು.
ಹಾಂ, ಅದು ಉಂಡೆ
ಹ್ಞೂ ಹ್ಞೂ ಹ್ಞೂ
ಇದು ಆ ಕಡೆ ಈ ಕಡೆ ಓಪನ್ ಇರಬೇಕು.
ಹ್ಞೂ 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 ಹ್ಞೂ
ಓಪನ್ ಇದಕ್ಕೆ ಸ್ವಲ್ಪ ಎಣ್ಣೆ ಸರಬೇಕು, ಇಲ್ಲಿ ಅಂಟಿಸುತ್ತೆ.
ಹ್ಞೂ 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 ಅಂಟೋದು ಬೇಡ ಅಂತ ಹೇಳಿ.
ಹಾಂ,
ಹ್ಞೂ ಹ್ಞೂ ಇದೇನು ತಿಂಡಿಗೆ ಮಾಡ್ತೀರಾ ಅಥವಾ ಮಧ್ಯಾಹ್ನ ಊಟಕ್ಕೆ ಮಾಡೋದಾ ಇದನ್ನು?
ಇಲ್ಲ ನಮಗೆ ಬೇಕು ಅಂದಾಗ ಇದನ್ನು ಮಾಡ್ಕೊತಾ ಇರ್ತೀವಿ ರೀ. ತಿಂಡಿಗಾದರೂ ಸಾಯಂಕಾಲ ಟಿಫನ್ಗೆ ಸ್ನ್ಯಾಕ್ಸ್ ಥರ ಮಾಡ್ಕೊಂಡು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದಲ್ವರ.
ಸಾಯಂಕಾಲನೂ ಸ್ನ್ಯಾಕ್ಸ್ ಥರನೂ? ಹ್ಞೂ ಓಕೆ. ಹ್ಞೂ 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 ಹೌದು, ಕರೆಕ್ಟ್.
ಸೊಪ್ಪು ಇದು ಇರುತ್ತೆ, ರಾಗಿ ಮಿಕ್ಸ್ ಆಗಿರುತ್ತೆ.
ಹ್ಞೂ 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 ಏನೇನೋ ಸ್ನ್ಯಾಕ್ಸು ಅಂತ ಮಕ್ಕಳಿಗೆಲ್ಲ ಕೊಡೋದಕ್ಕಿಂತ ಇಂಥದ್ದು ಕೊಟ್ಟರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವಾ?
ಮಾಡೋದು ಇಲ್ಲ ರೀ, ಮಾಡ ಹೌದು ಇದೆ. ಹೌದು, ಇದು ಖಾರದ ಕಡುಬಿಗೆ ಸ್ವಲ್ಪ ತೆಳ್ಳಗೆ ಹರ್ಕೋಬೇಕು ಹಾಳೆನ.
ಹ್ಞೂ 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 ಹ್ಞೂ
ಸಿಹಿ ಕಡುಬಿಗೆ ಸ್ವಲ್ಪ ಮಂದ ಇರಬೇಕು ರೀ. ಹಾಂ
ಹ್ಞೂ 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 ಸರಿ. ತೆಳು ಬಂದರೆ ಚೆನ್ನಾಗಿರುತ್ತೆ ಅಂತ.
ಹಾಂ, ತೆಳ್ಳಗೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಾಗಿದೆ. ಇದು ಮುಚ್ಚೋಣ, ಕ್ಲೋಸ್ ಮಾಡೋಣ.
ಹ್ಞೂ ಹ್ಞೂ ಕ್ಲೋಸ್ ಮಾಡಿ. ಇದು ರೆಗ್ಯುಲರ್ ಆಗಿ ಇಡ್ಲಿಗೆ ಬೇಯಿಸುವ ಎಷ್ಟೊತ್ತು ಬೇಕಾಗುತ್ತೆ ಇದಕ್ಕೆ?
ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಮುದ್ದೆ ಬೆಂದಿರುತ್ತೆ, ಸೊಪ್ಪೆಲ್ಲ ಈರುಳ್ಳಿ ಎಲ್ಲ ಬೇಯಬೇಕಲ್ಲವರ, ಅದು ಚೆನ್ನಾಗಿ ಆಗಿದೆ.
ಹತ್ತು ನಿಮಿಷ ಬೇಕು. ಓಕೆ. ಹ್ಞೂ ಹ್ಞೂ ಬೇಯಬೇಕಲ್ಲ. ಸರಿ, ಇವಾಗ ಹತ್ತು ನಿಮಿಷ ಆಗಿದೆ, ಆಗಿರ್ಬೋದಾ?
ಆಗಿದೆ ಅಲ್ಲ, ತೆಗಿಯೋಣ, ಓಪನ್ ಮಾಡೋಣ, ಚೆಕ್ ಮಾಡ್ತೀನಿ.
ಹಾಂ, ನೋಡಿ ಚೆಕ್ ಮಾಡಿ. ಹ್ಞೂ ಸರಿ.
ಓಕೆ,
ಬೆಂದಿದೆಯಾ?
ಹಾಂ, ಬೆಂದಿದೆ ಬೆಂದಿದೆ.
ಓಕೆ ಓಕೆ ಸರಿ.
ಯೂಶಲಿ ಇಡ್ಲಿಗೆ ಹಾಂ ಬೇಕಾಗುವಷ್ಟೇ ಟೈಮ್ ಬೇಕಾಗುತ್ತಲ್ವಾ?
ಟೈಮ್ ಹೌದು ರೀ, ಹಾಂ, ಇಡ್ಲಿಗೆ ಬೇಕಾಗಿರುತ್ತೆ, ಬೇಕಾಗಿ.
ರೆಗ್ಯುಲರ್ ಇಡ್ಲಿ ಮಾಡುವಷ್ಟೇ. ಓಕೆ, ಚೆನ್ನಾಗಿ ಬೆಂದ್ಬಿಟ್ಟಿದೆ.
ಹಾಂ, ಬೆಂದಿದೆ.
ಸೊ ಖಾರ ಕಡುಬು ರೆಡಿ ಇದೆ ಅಲ್ವಾ?
ಹೌದು, ಹಾಂ ಹೌದು.
ಹ್ಞೂ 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 ಹ್ಞೂ
ಇದು ಎಣ್ಣೆ ಹಾಕಿರೋದ್ರಿಂದ ಕೆಳಗಡೆ ಕಚ್ಚೋದಿಲ್ಲ ರೀ. ಈಗ ಇದೆಲ್ಲ ರೆಡಿಯಾಗಿದೆ.
ಹ್ಞೂ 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 ಹ್ಞೂ
ಈಗ ಒಂದು ಸರ್ವಿಂಗ್ ಪ್ಲೇಟ್ ಕೊಡಿ.
ಓಕೆ.
ರೆಡಿಯಾಗಿದೆ ಸಿಹಿ ಕಡುಬು, ಖಾರದ ಕಡುಬು, BASAVANNA ವರ ಪ್ರಸಾದ.
ಹ್ಞೂ ಹ್ಞೂ
ವಿಭೂತಿ ಕೊಡಿ.
ಹ್ಞೂ ಹ್ಞೂ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. BASAVANNAನವರಿಗೆ ಪ್ರಸಾದ.
ಓಕೆ
ತಾವು ರುಚಿ ನೋಡಿ ಹೇಗಿದೆ ಅಂತ ಸವಿ ಸವಿ ರುಚಿ ನೋಡಿ ಹೇಳಬೇಕು.
ಓಕೆ ಹ್ಞೂ ಹ್ಞೂ ಖಂಡಿತವಾಗೂ ಹೇಳ್ತೀನಿ. ಖಾರ ಕಡುಬು ತುಂಬ ಟೇಸ್ಟಾಗಿ ಮಾಡಿದ್ದೀರಾ. ಅದು ಹೂರ್ಣ ಇದೆಯಲ್ಲ, ಅದಕ್ಕೆ ನೀವು ಹೇಳ್ದಂಗೆ ಮೊಸರು ತುಪ್ಪ ಏನೂ ಬೇಡ, ಹಾಗೆ ಇದೆ.
ಹಾಂ, ಹೌದ್ರಾ? ಹಾಂ, ಅದೇ ಮಸಾಲೆ ಇರುತ್ತೆ, ತುಂಬ ಚೆನ್ನಾಗಿ.
ಅದರಲ್ಲಿ ಒಳ್ಳೆ ಮಸಾಲೆ ಎಲ್ಲ ಇದೆಯಲ್ಲ, ಶುಂಠಿದು ಪರಿಮಳ, ಬೆಳ್ಳುಳ್ಳಿ ಎಲ್ಲ ರುಚಿಯಾಗಿದೆ. ನೀವು ಬೆಳಿಗ್ಗೆ ನೀವು ಹೇಳ್ದಂಗೆ ಊಟಕ್ಕೂ ಮಾಡ್ಕೋಬೋದು, ತುಂಬ ರುಚಿಯಾಗಿದೆ.
ಊಟಕ್ಕೂ ಮಾಡ್ಕೋಬೋದು, ಮಧ್ಯಾಹ್ನಕ್ಕೆ ಮಾಡ್ಕೋಬೋದು.
ರಾಗಿದು ಅಂತ ಅನ್ಸೋದೇ ಇಲ್ಲ, ಅದೊಂಥರ ಬೇರೆ ರುಚಿ ಮಾಡಿಬಿಟ್ಟಿದ್ದೀರ, ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಟೇಸ್ಟ್ ಚೆನ್ನಾಗಿದೆ.
ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಖಾರ ಕಡುಬು ಮಾಡಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಮ್ಮ ನಿಮಗೂ ತುಂಬ ಶರಣು ಶರಣಾರ್ಥಿ. ಈ ಅವಕಾಶ ಮಾಡಿಕೊಡಿ. ಇದೇ ಮೊದಲನೇ ಸಲ ಬಂದಿರೋದು. BASAVA TV ಅವ್ರಿಗೆ ಎಲ್ಲರಿಗೂ, ಪ್ರೇಕ್ಷಕರಿಗೆ ಅವ್ರಿಗೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ರಾಗಿಯ ಸಿಹಿ ಕಡುಬು ಮತ್ತು ಖಾರ ಕಡುಬನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೆಯಲ್ಲಿ ತಪ್ಪದೆ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.